ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ವಿನುತಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ welcome back to my YouTube channel. Actually Delhi ಅಂತ ಅಂದಮೇಲೆ ಎಲ್ಲ ಪ್ಲೇಸ್ ನೋಡೇ ಆಗಿದೆ ಮತ್ತು ಎಲ್ಲ ಕಡೆ ರೆಸ್ಟೋರೆಂಟಲ್ಲಿ ಊಟ ಮಾಡಿದ್ದೀವಿ. ಆದರೆ ಅತ್ತಿಗೆಗೆ ಹೇಳಿದೆ, ಒಂಥರ ಸ್ಪೆಷಲ್ ಪ್ಲೇಸ್ ಕರ್ಕೊಂಡೋಗಿ ಅದಕ್ಕೆ ಊಟ ಮಾಡೋದಕ್ಕೆ ಅಂತ ಹೇಳಿದೆ. ಅದಕ್ಕೆ ಇಲ್ಲಿದೆ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಸೂಪರಾಗಿತ್ತು. ಬನ್ನಿ, ಹೇಗಿದೆ ಅಂತ ನನಗೆ ತುಂಬ ಇಷ್ಟ ಆಗಿರೋದ್ರಿಂದ ನಿಮಗೂ ಸಹ ಇದ್ರ ಬಗ್ಗೆ ತಿಳಿಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಯಾಕೆಂದರೆ ಫ್ಯಾಮಿಲಿ ಜೊತೆ ಒಂದು ಎಂಜಾಯ್ಮೆಂಟನ್ನು ಹೇಗೆ ಮಾಡಿದ್ದೀವಿ ಅನ್ನೋದನ್ನ ಸ್ವಲ್ಪ ನಿಮ್ಮ ಜೊತೆ ಹಂಚ್ಕೊಳ್ಬೇಕಿತ್ತು. ಹಾಗಾಗಿ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡೋಣ.
ದಾಜಿ, ಇಲ್ಲೇ ಬಿಟ್ಬಿಡು ಟೂ ವೀಲರ್ನ, ಅವ್ರ ಹತ್ರ ಮಾತಾಡ್ತೀನಿ, ಒಟ್ಟಿಗೆ ಹೋಗೋಣ. ಡೇನಲ್ಲಿ ಕರ್ಕೊಂಬ ಇವ್ರನ್ನ ನಾಳೆ ಇಲ್ಲ ನಾಡಿದ್ದು ವಿಡಿಯೋ ಮಾಡ್ಕೊಂಡು ಹೋಗ್ಲಿ.
ಬೇಡ ಬೇಡ.
ದಾದಾ ಬಾ, ನಂಗೆ ಇನ್ನೇನ್ ತರಲಿ?
ವಿನುತಾ, ಅಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಇಲ್ಲ, ಕ್ರೌಡ್ ಇಲ್ಲ.
ನೈಟ್ ಆಗ್ತಾ ಆಗ್ತಾ ಬರ್ತಾರೆ. ಇಲ್ಲಿ ಯಾಕಿಲ್ಲ, ಮೇಲೆ ಹೋಗಿ ನೋಡು.
ಕೇಳಿದೆ. ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ಒಂದೇ ಕಡೆ ಸುಮಾರು ರೆಸ್ಟೋರೆಂಟ್ಸ್ ಇದೆ. ನಾವು ಒಂದು ಪಕ್ಕ, ಒಂದು ಪಕ್ಕ, ಒಂದು ಪಕ್ಕ ಎಷ್ಟಿದೆ ಅಂತ ಅಂದರೆ ನಮಗೆ ಅದು ರೆಸ್ಟೋರೆಂಟು ಅನಿಸಲ್ಲ, ರೆಸಾರ್ಟು ಅನಿಸಲ್ಲ, ಒಂಥರ ರೆಸಾರ್ಟ್ ಫೀಲ್ ಕೊಡುತ್ತೆ. ನೋನ್ ಲಿಮಿಟ್ಸ್ ಅಂತ ಅಂದರೆ ಏನಂದರೆ ಒಬ್ಬೊಬ್ಬರು ಇದ್ದಿ ಅಂದರೆ ಯಾರೂ ಕ್ರೌಡ್ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ.
ಹಾಲು ತಂದವ್ರು, ಹಾಲು ತಂದವ್ರು.
ಕೊಕೊನಟ್.
Coconut flavour. ಓಹೋ, ಫೋಟೋ ತೆಗಿತಾ ಇದೆಯೋ? ತೆಗಿ ತೆಗಿ. ಆ ಕಡೆ ನೀರು ಬಾಟ್ಲಿ ಇಡು ಸ್ಟೈಲಾಗೆ ಚಿಂಟು. ಇನ್ನೊಂದ ಈ ಕಡೆ ಇಡು. ಹಾಂ, ಅದಕ್ಕೆ ಈ ಕಡೆ ಇಡು, ಈ ಕಡೆ ಇಡು, ಈ ಕಡೆ ಇಡು. ಹಾಂ, ಇಲ್ಲ, ಹೆಸರು ತೋರಿಸು. ಅದು ಅದು ಅದು.
ಹನಿ ಚಿಲ್ಲಿ ಪೊಟ್ಯಾಟೊ ತಿಂತೀರಾ?
ಹನಿ ಚಿಲ್ಲಿ ಪೊಟ್ಯಾಟೋನ ನಮ್ಮ ಆಲೂಗಡ್ಡೆ ಕಲ್ಲಿನ ಗಂಟೆ ಬರ್ಬೇಕಾ?
ಚಿಕನ್ ತಿನ್ನಕ್ ಬರ್ಬೇಕಾ? ಚಿಲ್ಲಿ ಚಿಕನ್ ಮಾಡಿ.
ನಾವೇನೆ ಅಲ್ಲೇ ಆಲೂಗಡ್ಡೆ ಮೇಲೆ
That's me. Now listen, I'll do one honey chili potato and then one chili chicken. Honey chili ಕ್ವಾಂಟಿಟಿನೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. When drinking it's
भैया, वाईफाई का पासवर्ड 128.
ಅಕುಲ್, रुक जाओ भैया, 2 मिनट में बताते. ಮಮ್ಮ, ಏನ್ ಬೇಕು ಬಂದ್ ಹೇಳಿ ಊಟ.
ಪಾರ್ಟಿ ಜೊತೆ ಡ್ಯಾನ್ಸ್ ಇರಲೇಬೇಕಲ್ಲ, ಹಾಗಾಗಿ ಫಸ್ಟು ಅತ್ತಿಗೆ ಅಣ್ಣಯಿಂದ ಸ್ಟಾರ್ಟ್ ಆಯಿತು. ನಮ್ಮದು ಕೂಡ ಸ್ಟಾರ್ಟ್ ಆಯಿತು. ಅಕ್ಕ, ನಾನು, ಅತ್ತಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಕ್ಕನ ಡ್ಯಾನ್ಸ್ ಬರಲ್ಲ.
ನನ್ನ ಬಿಟ್ಟು ಜೋರಾಗಿ. ಅವನೇನೋ ಮಾಡ್ತಿದ್ದಾನೆ.
ಏ, ಅದು ಎಷ್ಟು ಬ್ರ್ಯಾಂಡೆಡ್ ಗೊತ್ತಾ?
ಬ್ರ್ಯಾಂಡೆಡ್ ಹೆಂಗೆ?
ನಾವೆಲ್ಲ ಎಂಜಾಯ್ ಮಾಡ್ತಿದ್ವಿ ಅಂತ ಅಂದಮೇಲೆ ಅಮ್ಮಂದು ಸ್ವಲ್ಪ ಇರಬೇಕಲ್ಲ. ಅಮ್ಮನಿಗೆ ಮೊಮ್ಮಗ ಅಂದರೆ ತುಂಬ ಪ್ರೀತಿ. ಅವ್ರ ಜೊತೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಮತ್ತು ಡ್ಯಾನ್ಸು ಅಕ್ಕನ ಮಗ ಮತ್ತು ಅಣ್ಣನ ಮಗ ಇಬ್ಬರು ಕೂಡ ಮಾಡ್ತಿದ್ದಾರೆ. ಜೊತೆಗೆ ಅತ್ತಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರಿಗೆ. ಕಾಪಿ ರೈಟ್ಸ್ ಬಂದ್ಬಿಡುತ್ತೆ ಅಂತ ಭಯ ಆಗ್ತಿದೆ, ಆದರೂ ವಿಧಿ ಇಲ್ಲ, ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ಬಾರ ಬಾರ ಸನಿಹಕ್ಕೆ ಬಾರ.
ಫೇವ್ರೇಟ್ ಮ್ಯೂಸಿಕ್ಕು, ಫೇವ್ರೇಟ್ ಸಾಂಗ್ ಆಗಿರೋದ್ರಿಂದ ಈ ಸಾಂಗ್ಸ್ನ ಮಿಕ್ಸ್ ಮಾಡದೆ ನಾವು ಡ್ಯಾನ್ಸ್ ಮಾಡ್ತಾಯಿದ್ವಿ. ಅಲ್ಲಿಗೆ ಬಂದು ಅಣ್ಣನ ಸಾರಿ, ಅಕ್ಕನ ಮಗ ಬಂದ್ಬಿಟ್ಟು ಸಿಕ್ಕಾಬಿಟ್ಟು ತರಲೆ ಮಾಡ್ತಾಯಿದ್ದ ನಾನು ಅದಕ್ಕೆ ಡ್ಯಾನ್ಸ್ ಮಾಡಬೇಕಾದ್ರೆ.
ಏನು ಮಾಡೋಕ್ಕಾಗಲ್ಲ, ಹೋಗಿರೋದೇ ಪಾರ್ಟಿ ಮಾಡೋಕ್ಕೆ, ಎಂಜಾಯ್ ಮಾಡೋದಕ್ಕೆ. ಹಾಗಾಗಿ ಯಾರೇ ಕಿರಿಕ್ ಮಾಡಿದ್ರು ಏನೇ ಮಾಡಿದ್ರು ಅಲ್ಲಿ ಸಖತ್ ಎಂಜಾಯ್ ಮಾಡೋದಂತೂ ಮಿಸ್ ಮಾಡ್ಕೊಳ್ತಾ ಇರಲಿಲ್ಲ. ಆದರೆ ಅತ್ತಿಗೆ ಮಾತ್ರ ಕಾಂಪಿಟರ್ ಆಗಿ ಮಾಡೋಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ನಂಗೆ ಅದು ತುಂಬ ಖುಷಿ ಆಯಿತು. ನಾನು ಅವ್ರನ್ನ ಫಾಲೋಅಪ್ ಮಾಡ್ತಾಯಿದ್ದೆ, ಅವ್ರು ಹೇಳ್ಕೊಡ್ತಾಯಿರೋ ಅದು ಡ್ಯಾನ್ಸ್ನ ನಾನು ಫಾಲೋಅಪ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ನಾನು ಏರೋಬಿಕ್ಸ್ಗೆ ಹೋಗ್ತೀನಿ, ಆದರೆ ನನಗಿಂತ ಚೆನ್ನಾಗಿ ಅದಕ್ಕೆ ಡ್ಯಾನ್ಸ್ ಮಾಡ್ತಾರೆ. ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಕ್ಚುಲಿ ಎಷ್ಟೇ ಡ್ಯಾನ್ಸ್ ಮಾಡಿದ್ರು ಏನೇ ಮಾಡಿದ್ರು ನಮ್ಗೆ ಎನರ್ಜಿ ಸ್ವಲ್ಪ ಡೌನ್ ಆಗ್ತಾಯಿತ್ತು. ಆದರೆ ಅದಕ್ಕೆ ಒಂಚೂರು ಎನರ್ಜಿ ಡೌನ್ ಆಗ್ತಾ ಇರಲಿಲ್ಲ. ಅದೊಂದು ಖುಷಿ ವಿಷಯ. ಯಾಕೆ ಅಂತಂದರೆ ಅವರು ಆಚೆ ವರ್ಕ್ ಮಾಡಿ ಅಷ್ಟು ಟಯರ್ಡ್ ಆಗಿದ್ರು ಅಷ್ಟು ಎಂಜಾಯ್ ಮಾಡ್ತಾರಲ್ಲ ಅನ್ನೋದೊಂದೇ ತುಂಬ ಖುಷಿ. ಅದಾದಮೇಲೆ ಜೊತೆಗೆ ಅಣ್ಣನ ಮಗಳ ಜೊತೆ ಡ್ಯಾನ್ಸ್ ಮಾಡಿದೆ ನಾನು. ಅವಳೊಂಥರ ತುಂಬ ಕ್ಯೂಟ್ ಕ್ಯೂಟ್ ಆಗಿದ್ಲು, ಅದನ್ನು ಎಕ್ಸ್ಪ್ರೆಷನ್ ಕೊಡ್ತಾಯಿದ್ಲು, ಅದು ನೋಡಿ ಖುಷಿ ಆಯಿತು. ಅದಕ್ಕೆ ಅವಳ ಜೊತೆ ಸ್ವಲ್ಪ ಡ್ಯಾನ್ಸ್ ಮಾಡಿದೆ.
ಆಸೆಯ ರಾಶಿ ವಯಸ್ಸಲಿ ಸುಳಿದಾಡಿ ಸೇರಿತೀಗ ನಿನ.
ಪರವಾಗಿಲ್ವಾ ನಿಮ್ಗೆಲ್ಲ?
Everyone's fine with
ಹೇಳ್ಕೊಳಕ್ ಒಂದೂರು ಕೈ ಹಿಡ್ದೊಳ್ ಬೋಟ್ ನಂಜಿ ನೆಗ್ ನಗ್ತಾ ಗಂಜಿ ಕೊಟ್ರಾಯ್ತು
ಮ್ಯಾಚ್ ಅಂತೀವ್ರು.
ಮತ್ತು ಎಲ್ಲರೂ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಡ್ಯಾನ್ಸ್ ಮಾಡ್ತಾರೆ.
ರತ್ನನ್ ಪರ್ಪಂಚ.
ನಾನು ಅದಕ್ಕೆ ಅಂತೂ ಸ್ಟಾಪೇ ಮಾಡ್ತಿರಲಿಲ್ಲ, ಅಷ್ಟು ಡ್ಯಾನ್ಸ್ ಮಾಡ್ತಿದ್ವಿ. ಯಾರ ಜೊತೆಗೆ ಜಾಯಿನ್ ಆಗ್ತಾರೆ ಬಿಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ. ಒಟ್ಟು ಯಾರ ಜೊತೆ ಜಾಯಿನ್ ಆಗ್ತಾಯಿದ್ರು ಅವ್ರ ಜೊತೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ವಿ. ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂದರೆ ಒಂದು ಮೆಮೊರಿ ಫುಲ್ ಆಗಿದೆ ಇದು. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿಕೊಂಡೆ. ಆ್ಯಕ್ಚುಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೇ ನಿಮ್ಮ ಸಪೋರ್ಟ್ ನಿಮ್ಗೆ ಇವಾಗಲೂ ಆವಾಗಲೂ ಹೀಗೆ ಇರಬೇಕಂತ ಕೇಳ್ಕೊಳ್ತೀನಿ. ಯಾಕೆಂದರೆ ನಿಮ್ಮ ಸಪೋರ್ಟ್ ನನಗೆ ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೋ ನನ್ನ ವಿಡಿಯೋಸ್ ಓಡ್ತಾ ಇಲ್ಲ ಅಂತ ಅನ್ನೋ ಬೇಜಾರು ಕೂಡ ಆಗಿದೆ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗೋಣ. Love you all, bye.